ಆಪರೇಷನ್ ಮಾಡ್ತೀವಿ ಅಂತಾರೆ. ಶಿವಮೊಗ್ಗ ನಗರದಲ್ಲಿ ನಾಯಿಗಳ ಹಾವಳಿ ಅತಿ ಹೆಚ್ಚು ಆಗ್ತಾಯಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ 23ನೇ ವಾರ್ಡ್ನಲ್ಲಿ ಅಂತೂ ನಾಯಿಗಳ ಹಾವಳಿ ತುಂಬ ಇದೆ. ಏಕೆಂದರೆ ಇಲ್ಲಿ ಫಿಶ್ ಮಾರ್ಕೆಟು, ಮಟನ್ ಮಾರ್ಕೆಟು ಇಲ್ಲೇ ಇರೋದ್ರಿಂದ ಈ ಸುತ್ತಲೂ ಒಂದೊಂದು ಕೇರಿಯಲ್ಲಿ 25 ನಾಯಿಗಳಿದ್ದಾವೆ. ನಮ್ಮ ನಗರಸಭೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ ನಾಯಿ ಹಿಡಿಯೋದಕ್ಕೆ ಕೇಳಿದ್ರೆ ಅವರು ಕೇವಲ ಈ ಪ್ರಾಣಿದಯಾ ಸಂಘ ಇವರನ್ನು ತೋರಿಸಿ ನಾಯಿಗಳ ಸಂಹಾರವನ್ನು ಮಾಡ್ತಾಯಿಲ್ಲ. ಕೇವಲ ನಾಯಿಗಳು ತೊಗೊಂಡೋಗಿ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮನುಷ್ಯರ ಆಪ್ರೇಷನ್ನೇ ಸಕ್ಸಸ್ ಆಗ್ತಿಲ್ಲ, ಈ ನಾಯಿಗಳ ಆಪ್ರೇಷನ್ ಹೆಂಗೆ ಸಕ್ಸಸ್ ಆಗಿ ನಮಗೂ ಗೊತ್ತಿಲ್ಲ. ನಾಯಿಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗ್ತದೆ.
ಈ ವಾರ್ಡ್ನಲ್ಲಿ ತುಂಬ ನಾಯಿಗಳಿದ್ದಾವೆ. ಮಕ್ಕಳು ಶಾಲೆಗಳಿಗೆ ಹೋಗ್ಬೇಕಾದ್ರೆ ನಾಯಿಗಳು ಸಿಕ್ಕಾಪಟ್ಟೆ ಓಡಿಸ್ಕೊಂಡ್ಬರ್ತವೆ. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಹಂದಿಗಳು ಕಾಟನೂ ಜಾಸ್ತಿ ಇದ್ದಾವೆ. ಮನೆ ಮನೆಗಳ ಒಳಗಡೆಲ್ಲ ನುಗ್ತವೆ. ಇದನ್ನು ನೀವು ಅದನ್ನು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ನಾವಿಲ್ಲಿ ರಾಗಿಗುಡ್ಡ ನಿವಾಸಿಯಾಗಿದ್ದೀವಿ, ಸ್ಥಳೀಯರು. ಇಲ್ಲಿ ರಾಗಿಗುಡ್ಡದಲ್ಲಿ ಇತ್ತೀಚೆಗೆ ಇಡೀ ಶಿವಮೊಗ್ಗದಲ್ಲೇ, ರಾಗಿಗುಡ್ಡದಲ್ಲ, ಇತ್ತೀಚೆಗೆ ಇಡೀ ಶಿವಮೊಗ್ಗದಲ್ಲೇ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಸಣ್ಣ ಮಕ್ಕಳು, ದೊಡ್ಡವರು ತಿರುಗಾಡೋದು ತುಂಬ ಕಷ್ಟ ಆಗಿದೆ. ದಯವಿಟ್ಟು ನಮ್ಮ ಹೊಸ ಆಯುಕ್ತರು ಬಂದಿದ್ದಾರೆ ನಗರಸಭೆಗೆ, ಅವರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂದ್ರೆ ನಮ್ಮಲ್ಲಿ ವಿನಂತಿ. ಶಾಂತಿನಗರ ಅಂತೂ ಅತಿ ನೋಡ್ರಿ, ನಾಯಿಗಳೆಲ್ಲ ಇಲ್ಲೇ ತಿರುಗ್ತಾ ಇದಾವೆ, ಹೆಂಗಾಗಿದ್ದಾವೆ ಅದು ಯಾರೂ ಗಮನನೇ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಆದಷ್ಟು ಬೇಗ ಗಮನ ಹರಿಸಿ. ಅದು ಮೊನ್ನೆ ಮಗು ಕಸ್ತು, ಒಂದು ಮಕ್ಕಳು ಮಗು ಬಂದು ಇಲ್ಲಿ ಅಳ್ಕೊಂಡು ಕೂತಿತ್ತು, ನಾವು ಟ್ರೀಟ್ಮೆಂಟ್ ಕೊಟ್ವಿ. ಇಲ್ಲಿ ತುಂಬ ಕಷ್ಟ ಆಗ್ತಿದೆ, ಸ್ವಲ್ಪ ಗಮನ ಹರಿಸಿ ಅದನ್ನು ಹೆಂಗಾದರೂ ಮಾಡಿ. ಇದ್ರ ಬಗ್ಗೆ AI ವಾರ್ತಾ ನ್ಯೂಸ್ ಅವರು ಬಂದು ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಊರು ಜನಗೆಲ್ಲ ಕೇಳ್ತಾ ಇದ್ದಾರೆ ಏನು ವಾತಾವರಣ ಅಂತ. ಅವರಿಗೊಂದು ಇವ್ರ ಮುಖಾಂತರ ಒಳ್ಳೇದಾಗ್ತಾದೆ ಊರಿಗೆ.
ಇಲ್ಲಿ 3 ಮತ್ತು 4ನೇ ವಾರ್ಡು ಒಳಗೊಂಡಂತಹ ಈ ಶಾಂತಿನಗರದಲ್ಲಿ ಸುಮಾರು ಶಾಂತಿನಗರದಲ್ಲಿ ಒಂದು 500ರಿಂದ 600 ನಾಯಿಗಳು, ಬೀದಿ ನಾಯಿಗಳಿದ್ದಾವೆ. ಇಲ್ಲಿ ಎಷ್ಟೇ ನಾವು ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು ಬರ್ತಾರೆ, ಒಂದು ನಾಯಿ ಎರಡು ನಾಯಿ ಹಿಡಿತಾರೆ, ಕಿವಿ ಕಟ್ ಮಾಡ್ತಾರೆ, ಅಲ್ಲಿ ಆಪ್ರೇಷನ್ ಮಾಡಿದ್ದೀವಿ ಅಂತ ಅದೇ ಜಾಗಕ್ಕೆ ತಗೊಂಬಂದು ಫೋಟೋ ಹೊಡ್ಕೊಂಡು ಬಿಟ್ಟು ಹೋಗ್ತಾರೆ. ಇಲ್ಲಿ ನಾಯಿಗಳನ್ನ ಹಿಡ್ಕೊಂಡು ಹೋಗೋದು ಓಕೆ, ಮತ್ತೆ ಇಲ್ಲಿ ತಗೊಂಬಂದು ಬಿಟ್ಟು ಮತ್ತೆ ಅದೇ ನಾಯಿಗಳ ಕೈಲಿ ಕಚ್ಚಿಸ್ಕೊಳ್ಳೋಂಥ ಪರಿಸ್ಥಿತಿ ಇಲ್ಲಿ ಜನಗಳಿಗಾಗಿದೆ. ನಾವು ಹೇಳೋದೇನು ಅಂದರೆ, ನಾಯಿಗಳನ್ನ ಹಿಡ್ಕೊಂಡು ಹೋದ್ಮೇಲೆ ಆ ನಾಯಿಗಳನ್ನ ತಗೊಂಡೋಗಿ ಯಾವುದಾದ್ರೂ ಒಂದು ಅದಕ್ಕೆ ಆದಂಥ ಈ ಗೋಶಾಲೆ ಅದು ಇದು ಆಳಮೂಲ ಮಾಡಿದಿರಲ್ಲಪ್ಪ, ಅದೇ ರೀತಿ ನಾಯಿಗಳದ್ದು ಒಂದು ಶಾಲೆ ಮಾಡಿ ಅದರದೇ ಆದಂಥ ಒಂದು ಜಾಗ ಮಾಡಿ ಅಲ್ಲಿ ತಗೊಂಡೋಗಿ ಬಿಡಿ. ಇಲ್ಲಿ ನಾಯಿಗಳನ್ನ ಹಿಡ್ಕೊಂಡು ಹೋಗೋದು ನೀವೇ, ಈ ನಾಯಿಗಳನ್ನ ಇಲ್ಲಿ ಬಿಡೋದು ನೀವೇ. ಈ ಕತೆ ಏನಾಗಿದೆ ಅಂದರೆ ಮಹಾನಗರ ಪಾಲಿಕೆ ಅಧಿಕಾರಿಗಳದ್ದು ಮಗುನ ಚೂಟೋದು ಇವರೇ, ತೂಗೋದು ಇವರೇ ಅನ್ನೋ ಪರಿಸ್ಥಿತಿ ಬಂದಿದೆ.
ಡೈಲಿ ಮಿನಿಮಮ್ 4ರಿಂದ 5 ಜನ ಹುಡುಗ ಮಕ್ಕಳನ್ನ ನಾಯಿ ಕಚ್ತಾ ಇದೆ. ಇಲ್ಲಿ ಹೆಣ್ಮಕ್ಳು ಓಡಾಡೋಂಗಿಲ್ಲ, ಇಲ್ಲಿ ಕೆಲಸದವ್ರು ಜಾಸ್ತಿ, ಮಕ್ಕಳನ್ನ ಬಿಟ್ಟು ಕೆಲಸಕ್ಕೆ ಹೋಗ್ತಾರೆ ತಾಯಂದರು. ಇಲ್ಲಿ ಮಕ್ಕಳನ್ನ ಮತ್ತು ನಾಯಿ ಕಚ್ತು ಒಂದಿಷ್ಟು ಅವ್ರು ಓಡ್ ಬರ್ಬೇಕು ಇಲ್ಲಿಗೆ. ಇಂಥ ಪರಿಸ್ಥಿತಿ. ದಯವಿಟ್ಟು ಈಗಿನ ಮಹಾನಗರ ಪಾಲಿಕೆಗೆ ಆಯುಕ್ತರಾಗಿ ಬಂದಿರುವ ಹೊಸ ಆಯುಕ್ತರಿಗೆ ಒಂದು ಮನವಿ, ನಾಯಿಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಯಾವುದಾದ್ರೂ ಅದಕ್ಕೆ ಆದಂಥ ಒಂದು ಗೂಡು ಮಾಡಿ. ಇಲ್ವಾ ಈ ಪ್ರಾಣಿ ಪ್ರಿಯರು ಅಂತ ಇದ್ದಾರೆ ಶಿವಮೊಗ್ಗದಲ್ಲಿ. ಪ್ರಾಣಿ ಪ್ರಿಯರು ಏನು ಅಂದರೆ ನಾಯಿಗಳನ್ನ ಸಾಯಿಸಬಾರ್ದು, ಅದು ಸಾಯಿಸಬಾರ್ದು ಅಂತಾರೆ. ಅಂತ ಪ್ರಾಣಿ ಪ್ರಿಯರು ಮನೆಗೆ ತಗೊಂಡೋಗಿ ಬಿಟ್ಬಿಡಿ, ನಮಗೇನು ಬೇಜಾರಿಲ್ಲ. ಯಾಕೆಂದರೆ ಪ್ರಾಣಿ ಪ್ರಿಯರಲ್ವ ಅವರು. ಪ್ರಾಣಿ ಪ್ರಿಯರು ನಾಯಿಗಳನ್ನ ಅವ್ರ ಮನೆಗಳಲ್ಲಿ ಗೂಡು ಮಾಡ್ಕೊಂಡು ಸಾಕಲಿ. ಇಲ್ಲಿ ಬಡವರು ಸ್ಲಮ್ಮಲ್ಲಿ ಕಚ್ಚಿಸ್ಕೊಂಡು ತೊಂದರೆ ಪಡ್ತಿರೋದು ಬಡವರು. ಆ ಪ್ರಾಣಿ ಪ್ರಿಯರೆಲ್ಲ ಯಾರಿಗೂ ಅವ್ರಿಗೂ ಹಂಚಿನ ಮನೆ ಇಲ್ಲ ಸ್ವಾಮಿ. ಅವ್ರಿಗಿರೋದೆಲ್ಲ ದೊಡ್ಡ ದೊಡ್ಡ ಮನೆಗಳಿದ್ದಾವೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ, ಅದ್ರೊಳಗೆ ಬಿಟ್ಕೊಳ್ಳಿ. ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ನಾವು ಒಪ್ಕೊಂತೀವಿ, ಕಾನೂನಿಗೆ ಗೌರವ ಕೊಡೋಣ. ಆದರೆ ನಾಯಿಗಳನ್ನ ಹಿಡ್ದಿದ್ದನ್ನ ಅದನ್ನು ತಗೊಂಡೋಗಿ ಒಂದು ಅದಕ್ಕೆ ಆದಂಥ ಒಂದು ಜಾಗ ಮಾಡಿ, ಅದಕ್ಕೆ ಒಂದು ಸೇಫ್ಟಿ ಮಾಡಿ. ಬರೀ ನಾವು ಗೋಶಾಲೆ ಮಾಡಿದ್ವಿ, ಆ ಶಾಲೆ ಮಾಡಿದ್ವಿ ಅನ್ನೋದಲ್ಲ. ಈ ಫಸ್ಟು ನಾಯಿಗಳಿಂದ ರಕ್ಷಣೆ ಮಾಡಿ ಜನಗಳಿಗೆ. ನಾಯಿಗಳಿಂದ ತುಂಬ ತೊಂದರೆ ಆಗಿದೆ ಸರ್ ಇಲ್ಲಿ. ದಯವಿಟ್ಟು ಇದೊಂದು ಇದು ಮಾಡಿ. ಮತ್ತು ಹಾಗೆ AI ನ್ಯೂಸ್ನವರು ಇಲ್ಲೊಂದು ಅಧ್ಯಯನ ಮಾಡ್ತಾ ಇದ್ದಾರೆ ನಮ್ಮ ಶಾಂತಿನಗರಕ್ಕೆ ಬಂದು. ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀವಿ ರಾಗಿಗುಡ್ಡದ ಜನತೆಯಿಂದ.
ನಾ ಇದೇ ಏರಿಯಲ್ಲಿ ವಾಸ ಆಗಿದ್ದೀನಿ, ಅಬ್ದುಲ್ ಖಾಲಿದ್ ಅಂತ ನನ್ನ ಹೆಸರು.
ಸರ್, ನಿಮ್ಮ ಹೆಸರು?
ಅಂದರೆ ಬೆಳಗ್ಗೆ ನಾವು ನಮಾಜಿಗೆ ಹೋಗ್ಬೇಕಾದ್ರೆ ಬೆನ್ನಿಂದ ಬಿಡಲ್ಲ, ನಮಾಜಿಗೆ ಹೋಗ್ಕೊಳ್ಳಲ್ಲ ನಾಯಿ ಅಂತ ತೊಂದರೆ ಕೊಡ್ತಾವೆ. ಇನ್ನು ಹೊಸಬ್ರು ಯಾರು ಬಂತು ಬೆನ್ನು ಹತ್ಬಿಡು ಅಂದರೆ ಭಾಳ ತೊಂದರೆ ಆಗ್ತಾ ಇದೆ ಅವರಿಗೆಲ್ಲ. ಬರೋ ಹೋಗೋರ್ಗು ಭಾಳ ತೊಂದರೆ ಆಗ್ತಾ ಇದೆ. ಸಿಕ್ಕಾಪಟ್ಟೆ ನಾಯಿಗಳಾಗಿದ್ದಾವೆ. ಹೊರಗಡೆ ಬರೋ ಹಾಗೆ ಇಲ್ಲ, ಮನೆ ಬಾಗ್ಲಾಗಿ ಗುಂಪು ಗುಂಪು ನಿಂತ್ಕೊಂತಿರ್ತವೆ. ಬಂದು ಬೇಗನೆ ಹಿಡ್ಕೊಂಡು ಹೋಗೋದು ಭಾಳ ಒಳ್ಳೆ ಜಾಗದಲ್ಲಿ, ಈ ಜಾಗದಿಂದ ಖಾಲಿ ಮಾಡಿಸೋದು ಭಾಳ ಒಳ್ಳೆಯದು.
ನಾಯಿಗಳ ಹಾವಳಿಗಳು ಜಾಸ್ತಿ ಹೆಚ್ಚಾಗಿದ್ದು, ಯಾಕೆಂದರೆ ಈಗ ಮಳೆಗಾಲದಲ್ಲಿ ಅತಿ ಹೆಚ್ಚು ಮರಿಗಳನ್ನು ಹಾಕೋದ್ರ ಮುಖಾಂತರವಾಗಿ ನಾಯಿಗಳಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇದನ್ನು ಹೆಚ್ಚಾಗ್ತಾ ಇದೆ. ಇದರಿಂದ ಏನಾಗ್ತಾಯಿದೆ, ಸಾರ್ವಜನಿಕರಿಗೆ ಮಕ್ಕಳು ಓಡಾಡೋಂಥದ್ದು, ವೃದ್ಧರು ಓಡಾಡೋಂಥ ಸಂದರ್ಭದಲ್ಲಿ ಅವ್ರಿಗೆ ಏಕಕಾಲದಲ್ಲಿ ಎರಗಿ ಅವ್ರಿಗೆಲ್ಲರೂ ಕೂಡ ಗಾಯವನ್ನು ಮಾಡ್ತಕ್ಕಂಥದ್ದು, ಪ್ರಾಣಾಂತಿಕ ಹಲ್ಲೆಗಳನ್ನು ಮಾಡ್ತಕ್ಕಂಥದ್ದು ನಾಯಿಗಳು ಮಾಡೋದ್ರಿಂದ. ಜೊತೆಯಲ್ಲಿ ಅತಿ ಹೆಚ್ಚು ನಾಯಿಗಳು ಓಡಾಟ ಮಾಡೋದ್ರಿಂದ ಏನಾಗುತ್ತೆ, ರಸ್ತೆಗಳಲ್ಲೂ ಕೂಡ ಓಡಾಡೋಂಥ ವೆಹಿಕಲ್ಗಳಿಗೆ ಅಡ್ಡ ಬಂದು ಎಷ್ಟೋ ಜನ ಬೈಕಲ್ಲಿ ಬಿದ್ದು ಪ್ರಾಣಹಾನಿನೂ ಕೂಡ ಆಗಿದೆ. ಇದ್ರ ಜೊತೆಯಲ್ಲಿ ಈ ಹೋದ ವರ್ಷವೂ ಕೂಡ ಇದೇ ರೀತಿ ಸಂಭವ ಮಾಡಿ ಗುರುಪುರ ಅಂತ ಜಾಗದಲ್ಲಿ ಒಂದು 6 ವರ್ಷದ ಮಗುದ ಮೇಲೆ attack ಮಾಡಿ ಮುಖಕ್ಕೆ ಮತ್ತು ಮೈಗೆಲ್ಲ ಪರ್ಚಿ ಅವರು ಒಂದು ವಾರ ಅಡ್ಮಿಟ್ ಆಗಿ, ನಾನೇ ಅವಾಗ ಆರೋಗ್ಯಕ್ಕೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಸ್ಥಳಕ್ಕೆ ಭೇಟಿ ಕೊಟ್ಟು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳೋ ರೀತಿಯಲ್ಲಿ ಮಾಡಿದ್ವಿ. ಆದರೆ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ, ಯಾವುದೇ ಪ್ರಾಣಿಗಳನ್ನು ಹತ್ಯೆ ಮಾಡಬಾರ್ದು ಅಂತೇಳಿ. ನಾವು ಹತ್ಯೆ ಮಾಡೋದಕ್ಕೆ ಮನವಿ ಮಾಡಲ್ಲ, ಆದರೆ ಅದರ ಸಂಖ್ಯೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡೋದ್ರ ಮುಖಾಂತರವಾಗಿ ಆ ಸಂಖ್ಯೆಗಳನ್ನು ಕಮ್ಮಿ ಮಾಡಿ, ಆ ಥರದ್ದು ಜೊತೆಯಲ್ಲಿ ಕೆಲವು ನಾಯಿಗಳು ಹುಚ್ಚಿಡ್ದಿರ್ತವೆ, ಆ ಥರದ್ದು ಬೇರೆ ಜನರ ಮೇಲೆ ಪರಿಣಾಮ ಬೀರೋಂಥ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯಕ್ಕೆ ಹಾನಿಕರವಾಗ್ತದೆ. ಆಮೇಲೆ ಈ ನಾಯಿಗಳು ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಏನಾಗ್ತದೆ, ಜನಸಾಮಾನ್ಯರು ಓಡಾಡೋದು ಕಷ್ಟ ಆಗ್ತದೆ. ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಜಾಗಗಳಲ್ಲಿ ಈಗೆಲ್ಲ ಕೊರೋನಾ ಈ ಥರದ್ದೆಲ್ಲ ಸಮಸ್ಯೆಗಳು ಇದ್ದಂಥ ಸಂದರ್ಭದಲ್ಲಿ ಈ ನಾಯಿಗಳು ಹೆಚ್ಚಾಗಿ ಸ್ವಚ್ಛತೆ ಇವೆಲ್ಲವನ್ನು ಕೂಡ ಹಾಳು ಮಾಡುತ್ತೆ, ಮನೆ ಹಿಂದ್ಗಡೆ ಬರುತ್ತೆ, ರಸ್ತೆಗಳಲ್ಲಿ ಬೀದಿಗಳೆಲ್ಲ ಸ್ವಚ್ಛತೆಯನ್ನು ಹಾಳು ಮಾಡುತ್ತೆ. ಕೆಲವು ಪ್ರಾಣಿ ಪ್ರಿಯರು ಹೇಳ್ತಾರೆ ಅದನ್ನು ಹತ್ಯೆ ಮಾಡಬಾರ್ದು, ಅದರಿಂದ ನಾವು ಹೋರಾಟಕ್ಕೆ ಇಳಿತೀವಿ ಹಾಗೆ ಹೇಗೆ ಅಂತ. ಪ್ರಾಣಿ ಪ್ರಿಯರಿಗೆ ನಮ್ಮ ರಿಕ್ವೆಸ್ಟ್ ಇಷ್ಟೇ, ನೀವು ಮಾಡೋದಿದ್ರೆ ಒಂದಿಷ್ಟು ಅದಕ್ಕೆ ಆದಂಥ ಕಾರಿಡಾರ್ ಮಾಡಿ ಇರುವಂಥ ನಾಯಿಗಳನ್ನೆಲ್ಲ ತಂದು ಅಲ್ಲಿ ಇಟ್ಟು ಸಾಕ್ಕೊಳ್ಳಿ. ಅದಕ್ಕೆ ಬೇಕಾದ್ರೆ ನಾವು ಕೂಡ ಬೇರೆ ರೀತಿ ಎಲ್ಲ ಸಹಾಯವನ್ನು ಬೇಗ ಮಾಡೋಣ. ಆದರೆ ಸಾರ್ವಜನಿಕರಿರ್ತಕ್ಕಂಥ ಸ್ಥಳಗಳಲ್ಲಿ ಈ ಥರ ನಾಯಿಗಳ ಉಪಟಳದಿಂದ ಮಕ್ಕಳಿಗೆ, ಮರಿಗಳಿಗೆ, ಅವರ ಜೀವಕ್ಕೆ ಹಾನಿಯಾದಂಥ ಸಂದರ್ಭಕ್ಕೆ ಯಾರು ಹೊಣೆಗಾರರಾಗ್ತಾರೆ? ದಯಮಾಡಿ ನಾವು ಹೇಳ್ತಕ್ಕಂಥ ಆಯುಕ್ತರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ನಾಯಿಗಳ ನಿಯಂತ್ರಣ ಮಾಡಬೇಕು, ಸಂತಾನ ಚಿಕಿತ್ಸೆಯನ್ನು ಕೊಡಬೇಕು, ಮುಂದೆ ಆ ಥರ ಪೀಳಿಗೆಗಳು ಹೆಚ್ಚಾಗದ ರೀತಿಯಲ್ಲಿ ಗಮನ ಹರಿಸ್ಬೇಕು. ಜೊತೆ ಇಲ್ಲಿ ಇರ್ತಕ್ಕಂಥ ನಾಯಿಗಳನ್ನೆಲ್ಲ ಒಂದು ಕಡೆ ಸ್ಥಳಾಂತರ ಮಾಡಿ ಅದಕ್ಕೆ ಆದಂಥ ಒಂದು ಕಾರಿಡಾರ್ ಮಾಡಿ ನಿರ್ಮಾಣ ಮಾಡಿ ಅಲ್ಲಿ ಸಾಕುವಂಥ ವ್ಯವಸ್ಥೆ ಮಾಡಿದರೆ ತುಂಬ ಒಳ್ಳೆಯದು ಈ ನಾಗರಿಕರಿಗೆ ಅಂಥೇಳಿ ಈ ನಾಗರಿಕರ ಪರವಾಗಿ, ನಮ್ಮ ಶಾಂತಿನಗರದ ಎಲ್ಲ ಜನತೆಯ ಪರವಾಗಿ ನಾವು ವಿನಂತಿಯನ್ನು ಮಾಡ್ತೇವೆ. AI ವಾರ್ತಾ ಮೀಡಿಯಾದವರು ಬಂದು ಇವತ್ತು ಮೀಡಿಯಾದವರು ಅತ್ಯಂತ ಎಲ್ಲ ನಾಗರಿಕರ ಬಗ್ಗೆ ಈ ಥರದ ಡೆಂಗೂ ಹರಡುವಂತೆ ಮತ್ತು ನಾಯಿಗಳನ್ನು ಹಿಡಿಯುವಂತೆ ಅದ್ರ ಮೇಲೆ ಏನೇನು ತೊಂದರೆ ಆಗ್ತಿದೆ ಅದರೆಲ್ಲ ಬೆಳಕನ್ನು ಚೆಲ್ಲಿದೆ. ನಿಜವಾಗ್ಲೂ ಇಂಥ ಒಳ್ಳೆ ಕೆಲಸ ಮಾಡಿರ್ತಕ್ಕ AI channel ವಾರ್ತಾ ಒಂದು ಚಾನಲ್ಗೆ ನಾನು ಅಭಿನಂದನೆ ಕೂಡ ಸಲ್ಲಿಸ್ತಾನೆ ನಾಗರಿಕರ ಪರವಾಗಿ.
ಈ ಶಾಂತಿನಗರದಲ್ಲಿ ನಾಯಿಗಳ ಹಾವಳಿ ತುಂಬ ಹೆಚ್ಚಾಗಿದ್ದು, ಜನಸಾಮಾನ್ಯರು ಎಷ್ಟು ಸಂಖ್ಯೆಯಲ್ಲಿದ್ದಾರೋ ಅದಕ್ಕೆ ಹೆಚ್ಚಾಗಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿ ಜನಸಾಮಾನ್ಯರು ಮಕ್ಕಳಿಗೆ ಮತ್ತು ಮನೆಗಳಿಗೆ, ವೆಹಿಕಲ್ಗಳಿಗೆ, ಪ್ರತಿಯೊಂದಕ್ಕೂ ಆ ನಾಯಿಗಳಿಂದ ಸಮಸ್ಯೆ ಉಂಟಾಗ್ತಾ ಇದೆ. ಇದ್ರ ಬಗ್ಗೆ ಮಹಾನಗರ ಪಾಲಿಕೆಯವರಿಗೆ ಏನೇ ಕಂಪ್ಲೇಂಟ್ ಕೊಟ್ರು, ಯಾವುದೇ ಒಂದು ಕಂಪ್ಲೇಂಟ್ ಮಾಡಿದ ತಕ್ಷಣವೇ ಕರ್ಕೊಂಡು ಹೋಗುವಂಥ ವಾಹನಗಳನ್ನು ಕಳಿಸ್ತಾರೆ. ಆ ವಾಹನಗಳು ಬಂದು ಹುಡುಕಾಡೋ ಸಮಯದಲ್ಲಿ ನಾಯಿಗಳು ಅವ್ರಿಗೆ ಸಿಗಲ್ಲ. ಬಂದಿದ್ದೀವಿ ಅಂತ ವಿಸಿಟ್ ಮಾಡ್ತಾರೆ, ಒಂದು ಫೋಟೋ ತೆಕ್ಕೊಳ್ತಾರೆ, ವಾಪಸ್ ಹೋಗ್ತಾರೆ. ಸಿಕ್ಕಂಥ ನಾಯಿಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಚಿಕಿತ್ಸೆ ಕೊಟ್ಬಿಟ್ಟು ಮತ್ತೆ ಇಲ್ಲೇ ಇದೇ ನಗರಗಳಿಗೆ ತಂದು ಅವುಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅವುಗಳಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿನೂ ಇರೋದಿಲ್ಲ. ಮತ್ತು ಆ ನಾಯಿಗಳಿಂದ ಏನೇ ಕಚ್ಚಿಸ್ಕೊಂಡ್ರು ಜನಸಾಮಾನ್ಯರಿಗೆ ಚಿಕಿತ್ಸೆ ಆಗಲಿ ಮತ್ತೊಂದಾಗಲಿ ತಗೊಳ್ಳೋ ಅಂಥ ವ್ಯವಸ್ಥೆನೂ ಕೂಡ ಅವ್ರ ಹತ್ರ ಇರೋದಿಲ್ಲ. ಹಾಗಾಗಿ ಮಹಾನಗರ ಪಾಲಿಕೆಯವರು ಇದ್ರ ಬಗ್ಗೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡು.
ಬರ್ರೋ ಬರ್ರೋ ಮಕ್ಕಳು ಬರ್ರೋ.
ಇವಾಗ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಓಡ್ಸೋದು ಕಡಿಯೋದು ಇದು ಮಾಡೋದೆಲ್ಲ ನಾಯಿ ಭಾಳ ಆಗಿಬಿಟ್ಟಿದೆ. ಯಾರಿಗೆ ಅಧಿಕಾರಿಗಳಿಗೂ ಇನ್ನೊಬ್ಬರಿಗೂ ಬಂದು ಯಾವ ನಾಯಿಗೂ ಹಿಡ್ದಿಲ್ಲ. 2-3 ಸಲ ಕಂಪ್ಲೇಂಟ್ ಮಾಡಿದ್ದೀವಿ. ಭಾಳ ನೋಡ್ರಿ, ಅಲ್ಲೆಲ್ಲ ನಾಯಿಗಳು ಎಷ್ಟು ತಿರ್ಗಾಡತ್ತೆ, ಜಾಸ್ತಿ ಆಗಿಬಿಟ್ಟಿದೆ.
ಎಲ್ಲ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ನಾಯಿಗಳು.
ತುಮಗಳು ಜಾಸ್ತಿ ಜಾಸ್ತಿ ಆಗಿಬಿಟ್ಟಿದೆ ನಾಯಿ. ನಾಯಿಗೆ ಬಂದು ಭಾಳ ನಾಯಿ ಸಣ್ಣ ಮಕ್ಕಳು ಸಿಕ್ಕಿದ್ರೆ ಓಡೋಡ್ಸ್ ಕಚ್ಚತ್ತೆ.
ತಿರ್ಪು ಕಟ್ಕೊಂಡು.
ಸರ್, ಪಾಪು ಅದೇ 5 ವರ್ಷ ಪಾಪು ಕಚ್ಚಿದೆ ಅಂತ ಹೇಳಿದ್ರಲ್ಲ ಗೇಟ್ ಹತ್ರ, ಅದೇ ಬಂತಾ?
ಬಂದಿದೆ ನೋಡಿರಿ, ಪಾಪುಗೆಲ್ಲ ಕರ್ಕೊಂಡು ಬಂದಿದೆ, ಎಲ್ಲ ನೋಡಿದ್ದೀರಲ್ಲ, ತಲೆಗೆಲ್ಲ ಕಚ್ಕೊಂಡು ಕಚ್ಚಿದೆ ನಾಯಿ, ಗಾಯ ಆಗಿದೆ.
ಹ್ಞೂ. ಏನು ತುಂಬ ಗಾಯ ಆಗಿದೆಯಾ?
ಆಸ್ಪತ್ರೆಗೆಲ್ಲ ತೋರಿಸಿದ್ದಾರೆ. ಪಾಪ ಅವ್ರು ಕೂಲಿ ಕೆಲಸ ಮಾಡೋರು. ಅದು ಯಾರು ಕಮಿಷ್ನರ್ಗೂ ಹೇಳಿದ್ರು ಬಂದು ಇನ್ನೂವರೆಗೂ ಇದು ಮಾಡಲಿಲ್ಲ. ಅದೇನಾದ್ರು ಇವತ್ತು ಕಂಪ್ಲೇಂಟ್ ಮಾಡಿ ಇದು ಮಾಡ್ತಾರೆ.
ಏನು ಡಾಕ್ಟ್ರು ಏನು ಹೇಳಿದ್ರು?
ಡಾಕ್ಟ್ರು ಒಂದ್ಸಲಿ ಇದು ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ದಾರೆ, ಇನ್ನೊಂದ್ಸಲಿ ಬರೋಕ್ಕೆ ಹೇಳಿದಾರಂತೆ ಅವರು. ಇನ್ನೊಂದ್ಸಲಿ ಹೋಗ್ತಾರೆ ಅವರು, ತೋರಿಸ್ಕೊಂಡು ಬರಬೇಕು.
ಅಂದರೆ ಬೀದಿಯಲ್ಲಿ
ಮೆಡಿಷನ್ ಎಲ್ಲ ಅವ್ರದ್ದು ಇದರಿಂದ ನಾಯಿದೆಲ್ಲ ಜಾಸ್ತಿ ಅಲ್ಲ, ಹಂಗಾಗಿ ರೇಷನ್ ಕಾರ್ಡ್ ಇಲ್ಲ ಅಂತ ಇದು ಮಾಡಿ ಇದರಲ್ಲಿ ಮಾಡಿ ದುಡ್ಡು ಕಟ್ಟಿ ಮಾಡಿಸಿದ್ದಾರೆ.
ಇರೋ ನಾಯಿನೇ ಕಚ್ಚಿರೋದು.
ಬೀದಿ ನಾಯಿನೇ ಕಚ್ಚಿರೋದು.
3-4 ದಿವಸ ಮುಂಚೆ ಮನೆ ಬಾಗಿಲಿಗೆ ಬಂದು ನಾಯಿ ಕಚ್ಚಿದೆ.
ಹ್ಞೂ.
ಮೆಗ್ಗಾನ್ ಆಸ್ಪತ್ರೆಯಲ್ಲಿ ತೋರಿಸಿದ್ದೀವಿ. ಟ್ರೀಟ್ಮೆಂಟ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ 10 ದಿವಸ ಬಿಟ್ಟು ಕರೆದಿದ್ದಾರೆ. ರೇಷನ್ ಕಾರ್ಡಲ್ಲಿ ಪಾಪು ಹೆಸರಿಲ್ಲ. ಇಂಜೆಕ್ಷನಿಂದೆಲ್ಲ ಚಾರ್ಜ್ ತೊಗೊಂಡಿದ್ದಾರೆ. ಚಾರ್ಜ್ ಒಂದು 3-4 ಸಾವಿರ ರೂಪಾಯಿ ಆಗಿದೆ ಇಂಜೆಕ್ಷನಿಂದು, ದುಬಾರಿ ಅಂತ ಹೇಳಿ. ತುಂಬ ನಾಯಿಗಳಾಗ್ಬಿಟ್ಟಿದ್ದಾವೆ. ಮಕ್ಕಳು ಸ್ಕೂಲಿಗೆ ಹೋಗಂಗಿಲ್ಲ, ಎಲ್ಲೂ ಹೊರಗಡೆ ಹೋಗಂಗಿಲ್ಲ.
ಹ್ಞೂ.
ಮಕ್ಕಳು ಮನೆಯಲ್ಲೇ ಇರಬೇಕು. ಮನೆ ಒಳಗೂ ಬರ್ತವೆ ಒಂದೊಂದು ಸಲ, ಓಡಿಸ್ಬೇಕು. ಇದಕ್ಕೇನು ನಾಯಿಗಳು ತುಂಬ ಆಗಿದ್ದಾವೆ. ಇದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕು.
ಹೌದು, ನಮ್ಮ ಸುಳೆಬೆಲಲ್ಲಿ ಮೊನ್ನೆ ದಾನಾ ಪ್ಯಾಲೇಸ್ ಎದುರು ಒಂದು ಮಗುಗೆ ನಾಯಿಗಳು ಕಚ್ಚಿಬಿಟ್ಟಿದ್ದಾರೆ. ಯಾವ ಮಗು ಹಾಸ್ಪಿಟಲ್ ಇದೆ, ತುಂಬ ವ್ಯವಸ್ಥೆ ಇದಾಗ್ಬಿಟ್ಟಿದೆ. ಬೀದಿ ಬೀದಿಗಳಲ್ಲಿ ತುಂಬ ನಾಯಿಗಳು ಜಾಸ್ತಿ ಆಗಿಬಿಟ್ಟಿದೆ. ನಮಗೆ ಆ ನಾಯಿಗಳಿಂದ ಏನಾರಪ್ಪ ಇದು ಮಾಡ್ಕೋಬೇಕು, ಎಲ್ಲ ನಾಯಿಗಳು ಹಿಡ್ಕೊಂಡು ಹೋಗಬೇಕು. ಏನಾರು ಅವರು ಸರ್ಕಾರದಿಂದ ಏನಾರು ವ್ಯವಸ್ಥೆ ಆಗಬೇಕು ನಗರಸಭೆಯಿಂದ. ಹಾಗಾಗಿ ನಮ್ಮ ಬೀದಿ ನಾಯಿಗಳಿಂದ ತುಂಬ ತೊಂದರೆ ಆಗ್ತಾಯಿದೆ. ಶಾಲೆಗೆ ಮಕ್ಳಿಗೆ ಒಳಗೆ ಹೋಗೋಕ್ಕಾಗ್ತಾಯಿಲ್ಲ, ಜನಗಳು ಓಡಾಡೋಕ್ಕಾಗ್ತಾಯಿಲ್ಲ, ಎಲ್ಲ ನಾಯಿಗಳು ಮೈ ಮೇಲೆ ಬಂದಂಗೆ ಆಗ್ತಾಯಿದ್ದಾವೆ ಈಗ. ಅದಕ್ಕೆ ಏನಾರ ಒಂದು ಹುಡುಕಿ ಕೊಡಬೇಕು.